ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ Finance Guru ಕನ್ನಡಕ್ಕೆ ಸುಸ್ವಾಗತ. ಈ ಚಾನೆಲ್ನಲ್ಲಿ ನಾನು ಹತ್ತು ಹಲವಾರು ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಎವ್ರಿ ಆಲ್ಟರ್ನೇಟಿವ್ ಡೇ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಈ ವಿಡಿಯೋಗಳು ಬಂದು ಬರೀ ಫಿನಾನ್ಸ್ ವಿಷಯವಾಗಿ ರಿಲೇಷನ್ ರಿಲೇಟೆಡ್ ಆಗಿರುತ್ತೆ. ಫಿನಾನ್ಸ್ ಅಂದಿದ ತಕ್ಷಣ ನಿಮಗೆ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, Cryptocurrencies ಆಗಿರ್ಬೋದು, ಶೇರ್ ಮಾರ್ಕೆಟ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಕಂಪ್ನಿದು ಫೈನಾನ್ಷಿಯಲ್ ಹಿಸ್ಟ್ರೀಸ್ ಇರ್ಬೋದು, ಈ ಥರ ಒಟ್ಟು ಫಿನಾನ್ಸ್ಗೆ ಸಂಬಂಧಪಟ್ಟೋ ಪಟ್ಟಿರುವಂಥ ವೀಡಿಯೋಸ್ಗಳನ್ನೇ ನಾನು ಈ ಒಂದು ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋ ವಿಷಯ ಬಂದ್ಬಿಟ್ಟು ಈ ಬಿನಾನ್ಸ್ ಅನ್ನೋ ಒಂದು ಎಕ್ಸ್ಚೇಂಜಲ್ಲಿ ನೀವು ಕ್ರಿಪ್ ಇದು ಯು ಎಸ್ ಡಿ ಟಿನ ಬೈ ಮತ್ತು ಸೆಲ್ ಮಾಡೋದಕ್ಕೆ ನಾರ್ಮಲ್ ಕಾಮನ್ ವೇ ಇರುತ್ತೆ. ನಾನು ಇವತ್ತು ಹೇಳ್ಕೊಡೋದು ನಿಮಗೆ ಆ್ಯಡ್ ಮಾ ಆ್ಯಡ್ನ ಪೋಸ್ಟ್ ಮಾಡೋ ಪ್ರಕಾರ ಯು ಎಸ್ ಡಿ ಟಿನ ಬೈ ಸೆಲ್ ಮಾಡ್ಬೋದು. ಅದೊಂದು ಯುನಿಕ್ ವೇ ಒಂದು ನಾನು ಹೇಳ್ಕೊಡ್ತೀನಿ, ವಿಭಿನ್ನವಾದ ಒಂದು ವಿಧ ಅದು. ಅದು ಬಿಟ್ಟರೆ ನಿಮಗೆ ಬಿನಾನ್ಸಲ್ಲಿ ತುಂಬ ಸ್ಕ್ಯಾಮ್ಗಳಾಗ್ತಾ ಇದೆ. ತುಂಬ ಜನ ಅಂದರೆ ಡೈಲಿ ನೂರಾರು ಜನ ಮೋಸ ಮಾಡ್ತಾ ಇದ್ದಾರೆ, ಆಮೇಲೆ ಸಾವಿರಾರು ಜನ ಮೋಸ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಯಾವಾಗ್ಲೂ ಬಿನಾನ್ಸಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಅವರ ಒಂದು ಪಾಸ್ಟ್ ಹಿಸ್ಟ್ರಿನ ನೋಡಿ. ಲಾಸ್ಟ್ ತರ್ಟಿ ಡೇಸಲ್ಲಿ ಅವ್ರು at least eighty to eighty five percent success rate ಇದ್ದರೆ ಮಾತ್ರ, ಅಂಥವ್ರ ಹತ್ರ ಮಾತ್ರ ನೀವು ಟ್ರೇಡ್ನ ಮಾಡಿ, buy sell U S D ಟಿನ ಮಾಡಿ. ಆಮೇಲೆ ನಿಮಗೆ ಯು ಎಸ್ ಡಿ ಟಿ ಇವಾಗ ಇವಾಗಿನ ಪ್ರೈಸ್ ಪ್ರಕಾರ ನೈಂಟಿ ಟು ನೈಂಟಿ ತ್ರೀ ರುಪೀಸಿಂದ ಸ್ಟಾರ್ಟ್ ಆಗಿ ನೈಂಟಿ ಏಯ್ಟ್ ರುಪೀಸ್ವರೆಗೂ ಇದೆ. ಹಾಗಂತ ನೀವು ಎಲ್ಲರೂ ನೈಂಟಿ ಟು ನೈಂಟಿ ತ್ರೀಯಿಂದನೇ ಖರೀದಿ ಮಾಡಬೇಕು ಅಂತ ಏನಿಲ್ಲ. ನಾನು ಹೇಳ್ಕೊಡೋ ಒಂದು ಆಪ್ಷನ್ನಿಂದ ನಿಮಗೆ ಏನು ರೇಟ್ ಇದೆಯೋ ಅದಕ್ಕಿಂತ ಇನ್ನೂ ಒಂದು ರೂಪಾಯಿ ಅಥವಾ ಒಂದೂವರೆ ರೂಪಾಯಿ ಕಡಿಮೆ ಸಿಗುತ್ತೆ. ಬೈ ಮಾಡೋದಕ್ಕಾಗಲಿ ಸೆಲ್ ಮಾಡೋದಕ್ಕಾಗಲಿ ಒಂದು ಡೀಸೆಂಟ್ ಅಮೌಂಟ್ ನಿಮಗೆ ಸಿಗೋ ಥರ ಈ ಒಂದು Futures ಇದೆ. ಆ ಫ್ಯೂಚರ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನಾನು ನಿಮಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಈ ಒಂದು ವಿಡಿಯೋನ ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದಿರೋದ್ರಿಂದ ನೀವು ಕನ್ನಡದಲ್ಲಿ ನೋಡಬೇಕು ಅಂದರೆ ಈ ವಿಡಿಯೋನ ನೋಡಿ, ಅಥವಾ ಇಂಗ್ಲೀಷಲ್ಲಿ ಯಾರ್ಯಾರು ಕಂಫರ್ಟಬಲ್ ಇರ್ತೀರೋ ಅವರು ನಂದು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ ಇಂಗ್ಲೀಷ್ದು, the financial wisdom ಅಂತ, ಆ ಒಂದು ವಿಡಿಯೋನ ತಾವೆಲ್ಲರೂ ನೋಡ್ಬೋದು. ಆಮೇಲೆ ನಾನು ಡೈರೆಕ್ಟಾಗಿ ಮೊಬೈಲ್ ಸ್ಕ್ರೀನ್ಗೆ ಹೋಗೋಕ್ಕೂ ಮುಂಚೆ ತಮ್ಮೆಲ್ರಿಗೂ ಒನ್ ಮೋರ್ ರಿಕ್ವೆಸ್ಟ್, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೂ ನನ್ನ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಬೇರೆ ಇನ್ಯಾರಿಗಾದರೂ ಶೇರ್ ಮಾಡಿ, ಅವ್ರಿಗೂ ಇದರಿಂದ ಬೆನಿಫಿಟ್ ಆಗಲಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನು ನನ್ನ ಮೊಬೈಲ್ ಸ್ಕ್ರೀನ್ಗೆ ಹೋಗ್ತಾ ಇದ್ದೀನಿ. ಹಾಂ ಸ್ನೇಹಿತರೆ, ನಾನು ಈಗ ಮೊಬೈಲ್ ಸ್ಕ್ರೀನ್ ಎಂಟ್ರ್ ಆಗಿದ್ದೀನಿ. ಸೊ ಇಲ್ಲಿ ಬಿನಾನ್ಸ್ ಆ್ಯಪ್ನ ಓಪನ್ ಮಾಡಿದ್ವಿ ನಾವು. ಇಲ್ಲಿ ಬಿನಾನ್ಸ್ ಆ್ಯಪು ಬಿ ಬಿನಾನ್ಸ್ ಆ್ಯಪಲ್ಲಿ ಬಿನಾನ್ಸ್ ಲೈಟು ಮತ್ತು ಬಿನಾನ್ಸ್ ಪ್ರೋ ಅಂತ ಇರುತ್ತೆ. ನಾವು ಬಿನಾನ್ಸ್ ಪ್ರೋಗೆ ಹೋಗೋಣ. Welcome to Binance Pro. So ಇಲ್ಲಿ ಮೋರ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಆ ಮೋರ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ತಿರ್ಗಾ ಪಿ ಟು ಪಿ ಅಂತ ಒಂದು ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇವಾಗ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನಿಮಗೆಲ್ಲರಿಗೂ ಬೈ ಅಥವಾ ಸೆಲ್ ಮಾಡೋದಕ್ಕೆ ಆ್ಯಡ್ನ ಪೋಸ್ಟ್ ಮಾಡೋದು ಹೇಗೆ ಅಂತ. ಆ್ಯಡ್ನ ನಾವು ಪೋಸ್ಟ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಕಡಿಮೆ ರೇಟಿಗೆ ಬಿನಾನ್ಸ್ ಇದು B S B U S D T ಸಿಗುತ್ತೆ. ಸೊ ನೀವು ಆಮೇಲೆ ಕಡಿಮೆ ರೇಟಿಗೆ ತೊಗೊಂಡು ಒಂದು ರೂಪಾಯಿ ಲಾಭ ಇಟ್ಕೊಂಡು ನೀವು ತಿರ್ಗಾ ಸೆಲ್ ಮಾಡ್ಬೋದು. ಅದನ್ನು ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಇಲ್ಲಿ ಬೈ ಸೆಲ್ ಅಂತ ನಿಮಗೆ ಕಾಣ್ತಾ ಇದೆ. ಇಲ್ಲಿ ಬೈ ಇದೆ, ಇಲ್ಲಿ ಸೆಲ್ ಇದೆ. ಇಲ್ಲಿ ಇವಾಗ ನಿಮಗೆ ಕಡಿಮೆ ರೇಟ್ ಬೇಕು ಅಂದರೆ ಏನು ಮಾಡಬೇಕು, ಇಲ್ಲಿ ಜಾಸ್ತಿ ವೆರಿಫೈಡ್ ಸೆಲ್ಲರ್ಸ್ ಇರ್ತಾರೆ. ಇಲ್ಲಿ ವೆರಿಫೈಡ್ ಸೆಲ್ಲರ್ಸ್ ಅಂದರೆ ಅವರೇ ಈ ಪ್ರೈಸ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಇವಾಗ ಯು ಎಸ್ ಡಿ ಟಿ ಇಷ್ಟು ಪ್ರೈಸ್ ಆಗಿದೆ ಅಂದರೆ ಇವಾಗ ninety one point four six ಅಂತ ಮೊದಲನೇ ಪ್ರೈಸ್ ಏನು ನೋಡ್ತಾ ಇದೆ ಅದು ಮಿನಿಮಮ್ ಪ್ರೈಸು. ಮ್ಯಾಕ್ಸಿಮಮ್ ಪ್ರೈಸ್ನ ನೀವು ಹುಡ್ಕೊಂಡು ಹೋದರೆ ಇಲ್ಲಿ ನಿಮಗೆ ಹತ್ತತ್ರ ತೊಂಬತ್ತ ಏಳು ತೊಂಬತ್ತೆಂಟುವರೆಗೂ ಹೊರ್ಟೋಗುತ್ತೆ ಪ್ರೈಸು. ಹಿಂಗೆ ನೀವು ಸ್ಕ್ರಾಲ್ ಮಾಡ್ತಾ ಇದ್ದರೆ ತೊಂಬತ್ತೇಳು ತೊಂಬತ್ತೆಂಟುವರೆಗೂ ಇರುತ್ತೆ ಪ್ರೈಸು. ಸೊ ಆ ಪ್ರೈಸ್ಗಳನ್ನೆಲ್ಲ ಯಾರು ಈ ಥರ ಮಾಡೋದು ಅಂದರೆ ಈ ವೆರಿಫೈಡ್ ಮರ್ಚೆಂಟ್ಸ್ಗಳಿರ್ತಾರಲ್ಲ ಅವರು ನಿಮಗೆ ಪ್ರೈಸ್ಗಳನ್ನ ಆ ಅವ್ರಿಗೆ ಬೇಕಾದಂಗೆ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಇವಾಗ ನಿಮಗೆ ಬೈ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ತುಂಬ ಜಾಸ್ತಿ ಪ್ರೈಸ್ ತೋರಿಸ್ತಾರೆ. ಅದೇ ನೀವು ನಿಮ್ಮ ಯು ಎಸ್ ಡಿ ಟಿನ ಸೆಲ್ ಮಾಡಬೇಕು ಅಂದರೆ ಕಡಿಮೆ ಪ್ರೈಸ್ಗೆ ಅಲ್ಲಿ ನಿಮಗೆ ತೋರಿಸ್ತಾರೆ ಅವರು. ಸೊ ಆ ಒಂದು ವೆರಿಫೈಡ್ ಮರ್ಚೆಂಟಿಂದ ನೀವು ದೂರ ಇರಬೇಕು ಅಂದರೆ ನೀವು ಜಸ್ಟ್ ಮಾಡಬೇಕಾಗಿರೋದು ಇಷ್ಟೇ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫಿಲ್ಟರ್ ಸಿಂಬಲ್ಲು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಿಂಗೆ ಇಲ್ಲಿ ವೆರಿಫೈಡ್ ಮರ್ಚೆಂಟ್ಸ್ ಆ್ಯಡ್ ಓನ್ಲಿ ಅಂತಿದೆಯಲ್ಲ, ಎರಡನೇ ಆಪ್ಷನ್ ನೋಡಿ ಇದು. ಇಲ್ಲಿ ಬಂದು ನೀವೇನು ಮಾಡಿ ಅಲ್ಲಿ ಡಿಸೇಬಲ್ ಮಾಡಿಬಿಡಿ ಅದನ್ನು. ಸೊ ಡಿಸೇಬಲ್ ಮಾಡಿದಾಗ ಏನಾಗುತ್ತೆ, ಬರೀ ನಿಮಗೆ ವೆರಿಫೈಡ್ ಮರ್ಚೆಂಟ್ ಆ್ಯಡ್ಸ್ ಬಿಟ್ಟು ಬೇರೆ ಆ್ಯಡ್ಸ್ಗಳು ಮಾತ್ರ ಡಿಸ್ಪ್ಲೇ ಆಗುತ್ತೆ. ಸೊ ನೀವಲ್ಲಿ ಮಿಕ್ಕಿದ್ದೆಲ್ಲ Options ನೋಡ್ಕೊಳ್ಳಿ. ಪೇಮೆಂಟ್ ಟರ್ಮ್ಸು, ಎಷ್ಟು ನಿಮಿಷದಲ್ಲಿ ಪೇಮೆಂಟ್ ಮಾಡಬೇಕು, ಆಮೇಲೆ ಪೇಮೆಂಟ್ ಮೆಥಡ್ಸ್ ಏನು, ಫೈವ್ ಮೆಥಡ್ಸ್ ಅಂದರೆ ನೀವು ಎಷ್ಟು ಮೆಥಡ್ಸ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಇಲ್ಲಿ ಆಲ್ ಅಂತ ಕೊಡ್ಬೋದು ಅಥವಾ bank transfer, I M P S, ನಿಮ್ಗೆ ಯಾವ್ದ್ಯಾವ್ದು ಕನ್ವೀನಿಯೆಂಟ್ ಆಗುತ್ತೋ ಅದನ್ನೆಲ್ಲ ಕೊಡ್ಬೋದು. ಅದಾದಮೇಲೆ ಯಾವ ರೀಜಿಯನ್ ಅಂತ ಕೇಳುತ್ತೆ, ಅದನ್ನ ನೀವು ಆಲ್ ಅಂತ ಕೊಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದಾದಮೇಲೆ ಕನ್ಫರ್ಮ್ ಅಂತ ಕೊಡಿ. ಕನ್ಫರ್ಮ್ ಅಂತ ಕೊಟ್ಟಾಗ ನಿಮಗೆ ನೋಡಿ ಸ್ವಲ್ಪ ಪ್ರೈಸ್ ಕಮ್ಮಿ ಆಯಿತಾ ಇಲ್ಲಿ ಆ ಥರ. ಸೊ ಇವಾಗ ಇಲ್ಲಿ ಯಾವ್ಯಾವ ಪ್ರೈಸುಗೆ ನೀವು ಬೈ ಮಾಡಬೇಕು ಅಂತ ಇಲ್ಲಿ ತೋರಿಸುತ್ತೆ. ಅದು ಕಡಿಮೆ ರೇಟ್ಗೆ ನೀವು ಬೈ ಮಾಡ್ಬೋದು. ಅದೇ ಥರ ನೀವು ಸೆಲ್ಗೂ ಹೋಗಿ ಸೆಲ್ಗೂ ಹೋಗ್ಬಿಟ್ಟು ಇಲ್ಲಿ ಫಿಲ್ಟರ್ ಹಾಕ್ಕೊಳ್ಳಿ. ನಾನು ಹೇಳಿದ ಜಾಗದಲ್ಲಿ ಫಿಲ್ಟರ್ ಅಂತ ಹೋಗ್ಬಿಟ್ಟು ಆ ಫಿಲ್ಟರ್ನ ನೀವು ಇಲ್ಲಿ ವೆರಿಫೈಡ್ ಮರ್ಚೆಂಟ್ಸ್ ಆ್ಯಡ್ ಓನ್ಲಿ ಅಂತಿದೆಯಲ್ಲ ಅದನ್ನ ಸುಮ್ಮನೆ ಹಿಂಗೆ ಕ್ಲಿಕ್ ಮಾಡ್ಕೊಳ್ಳಿ, ಅಂದರೆ ಡಿಸೇಬಲ್ ಮಾಡಿ ಅದನ್ನು. ಆಮೇಲೆ ನೀವು ಇಲ್ಲಿ ಕನ್ಫರ್ಮ್ ಕೊಟ್ಬಿಟ್ಟು ತಿರ್ಗಾ ಹೋಗಿ ನೋಡಿ ಎಷ್ಟು ಕಮ್ಮಿ ಕಮ್ಮಿಗೆ ಅಂದರೆ ನಿಮಗೆ ಬೇಕಾಗಿರೋ ಪ್ರೈಸ್ಗೆ ಸೆಲ್ ಮಾಡ್ಬೋದು. ಅದು ತುಂಬ ಕಮ್ಮಿ ಇರಲ್ಲ.
ಫಸ್ಟ್ ಎರಡು ಮೂರು ಆ್ಯಡ್ ನೋಡಿದ್ಬಿಟ್ಟು ಅದರಲ್ಲೇ ನೀವು ಡಿಸೈಡ್ ಮಾಡ್ಕೊಂಬಿಡ್ಬೇಡಿ ಯಾರಿಗೆ ಸೆಲ್ ಮಾಡಬೇಕು ಅಂತ. ಸ್ವಲ್ಪ ಕೆಳಗೆ ಬಡಿ ಬನ್ನಿ ಹಿಂಗೆ ನೋಡಿ, ninety two point five zero, ninety two point three zero. ನೀವು ಬೇಕು ಅಂದರೆ ಅಲ್ಲಿ ninety one point ninety one point three ಇವಾಗಿದೆ, ಅದಕ್ಕೆ ತೊಗೊಂಡು ಇಲ್ಲಿ ಆರಾಮಾಗಿ ನೈಂಟಿ ಟೂ ಪಾಯಿಂಟ್ ತ್ರೀಗೆ ಸೆಲ್ ಮಾಡ್ಬೋದು. ನಿಮ್ಗೆ ಆರಾಮಾಗಿ ಏನಂದರೆ ಒಂದೊಂದು ರೂಪಾಯಿ ಲಾಭ ಬರುತ್ತೆ. ಬಟ್ ಆದರೆ ಇನ್ನೊಂದು ಕಂಡೀಷನ್ಸ್ ಇಟ್ಕೊಂಡ್ಬಿಟ್ಟಿರ್ತಾರೆ ಅವ್ರು, ಏನು ಅಂದರೆ ಬಲ್ಕಲ್ಲಿ ತೊಗೊಂಡ್ರೆ ಮಾತ್ರ, ಬಲ್ಕಲ್ಲಿ ಸೆಲ್ ಮಾಡಿದ್ರೆ ಮಾತ್ರ Options. ಇಲ್ಲಿ ನೀವು ಹೋಗಿ ಆ್ಯಡ್ ಮುಖಾಂತರ ಸೆಲ್ ಮಾಡಬೇಕು ಅಂದರೆ ನೀವು ಮಿನಿಮಮ್ಮು ಹತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷಕ್ಕೆ ಸೆಲ್ ಮಾಡಿದ್ರೆ ಮಾತ್ರ ಇಲ್ಲಿ ಅವರು ಬೈಯರ್ಸ್ ಇರ್ತಾರೆ ಇದಕ್ಕೆ. ಇಲ್ಲ ಅಂದರೆ ನೀವು ಮಾಡೋಕ್ಕಾಗಲ್ಲ. ಸೊ ಆ ಥರ ನಿಮಗೆ ಅಷ್ಟೊಂದು ಸೆಲ್ ಮಾಡೋಕ್ಕಾದ ಮಿನಿಮಮ್ ಕ್ವಾಂಟಿಟಿನೇ nineteen lakh ninety nine thousand nine ninety nine ಇದೆ. ಹೆಂಗೆ ಮಾಡೋಕ್ಕಾಗುತ್ತೆ ನಿಮಗೆ ಅಷ್ಟು? ಆವಾಗ ನೀವೇನು ಮಾಡ್ತೀರಾ, ಬೇರೆ ಆಪ್ಷನ್ಸ್ನ ಹುಡುಕೊಂಡು ಹೋಗ್ತೀರಾ, ಹಿಂಗೆ ಸ್ಕ್ರಾಲ್ ಮಾಡ್ತೀರಾ. ನಮಗೆ ಆಗುವಂಥದ್ದು ಅಂದರೆ ಇವಾಗ ನೋಡಿ ಇಲ್ಲಿ ಇದಾಗುತ್ತೆ ನಮಗೆ. So ninety one point eight six ಅಂತ ಏನಿದೆಯೋ ಇಲ್ಲಿ two fifty five U S D T ನಾವು ಸೆಲ್ ಮಾಡ್ಬೋದು. ಅದ್ರ ಪ್ರೈಸ್ ಬಂದ್ಬಿಟ್ಟು ninety one point eight six ಇರುತ್ತೆ. Twenty three thousand four twenty four rupees minimum, ತಿರ್ಗಾ twenty three thousand four twenty four ರುಪೀಸೇ maximum. So ಈ ಮಿನಿಮಮ್ಮು ಮ್ಯಾಕ್ಸಿಮಮ್ಮು ಏನಿರುತ್ತೋ ಈ ಥರ ಮಿನಿಮಮ್ ಮ್ಯಾಕ್ಸಿಮಮ್ ಏನಿರುತ್ತೋ ಯಾವಾಗಲೂ ನಿಮಗೆ ರೈಟ್ ಸೈಡು ಮ್ಯಾಕ್ಸಿಮಮ್ ಅಮೌಂಟ್ ಇರುತ್ತೆ. ಮ್ಯಾಕ್ಸಿಮಮ್ ಅಮೌಂಟ್ಗಿಂತ ಲೆಫ್ಟ್ ಸೈಡ್ ಇರೋ ಅಮೌಂಟು ಸ್ವಲ್ಪ ಯಾವಾಗಲೂ ಕಡಿಮೆನೇ ತೋರಿಸ್ಬೇಕು ನೀವು, ಇಲ್ಲಾಂದರೆ ಅದು ಆ್ಯಡ್ ತೊಗೊಳಲ್ಲ. ಸೊ ಇದನ್ನು ನಾವು ಇಲ್ಲಿ ಸೆಲ್ ಅಂತ ಕೊಟ್ಟರೆ ನಿಮ್ಮ ಹತ್ರ available U S D T ಎಷ್ಟಿದೆಯೋ ಅಂತ ಇಲ್ಲಿ ಬರುತ್ತೆ. ನೀವು ಅಲ್ಲಿ ಹಾಕೋಬೋದು ಎಂಟರ್ ಕ್ವಾಲಿಟಿಯಲ್ಲಿ. ಸೊ ನಾನು ಟೂ ಫಿಫ್ಟಿ ಫೈವ್ ಸೆಲ್ ಮಾಡಬೇಕು. ಸೊ ಪೇಮೆಂಟ್ ಮೆಥಡು ನಿಮ್ಗೆ ಯಾವ್ದು ಬೇಕೋ ಅದು ಕನ್ವೀನಿಯೆಂಟು ಹಾಕ್ಕೊಂಡು ಅದಾದಮೇಲೆ sell U S D T ಅಂತ ಕೊಟ್ಟರೆ ನಿಮ್ಮ ಆ್ಯಡು ಇಲ್ಲಿ ಪೋಸ್ಟ್ ಆಗುತ್ತೆ. ಇಲ್ಲ ಸಾರಿ, ಇಲ್ಲಿ ಆ್ಯಡ್ ಪೋಸ್ಟ್ ಆಗಲ್ಲ, ಇಲ್ಲಿ ನೀವು ಸೆಲ್ ಮಾಡ್ಕೋಬೋದು ನಿಮ್ಮ ಯು ಎಸ್ ಟಿನ, ಸರಿನಾ? ಒಂದು ಇದು. ಸೊ ಬೈ ಸೆಲ್ ಎಲ್ಲಿ ಕಮ್ ಹೆಂಗೆ ಕಮ್ಮಿ ರೇಟಲ್ಲಿ ಬೈ ಸೆಲ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೀವು ಬೈ ಆ್ಯಡ್ಸ್ ಹಾಕಬೇಕು. ಹೆಂಗೆ ಹಾಕ್ತೀರಾ? ಇಲ್ಲಿ ಕೆಳಗಡೆ ಆ್ಯಡ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಇಲ್ಲಿ ನೀವು ಆ್ಯಡ್ಸ್ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಕಡಿಮೆ ರೇಟಿಗೆ ನೀವೇ ಹಾಕೋಬೋದು ಆ್ಯಡ್ಸ್ನ. ಸೊ ಆ್ಯಡ್ಸ್ನ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಾದ್ಮೇಲೆ ಪೋಸ್ಟ್ ಆ್ಯಡ್ ಅಂತ ಇರುತ್ತೆ. ಈ ಪೋಸ್ಟ್ ಆ್ಯಡ್ಗೆ ಸ್ವಲ್ಪ ಕಂಡೀಷನ್ಸ್ಗಳಿರುತ್ತೆ. ಅವ್ರು ಏನಂದರೆ ಲಾಸ್ಟ್ ತರ್ಟಿ ಡೇಸಲ್ಲಿ ಮಿನಿಮಮ್ ಹತ್ತು ಟ್ರೇಡ್ ಆಗಿರಬೇಕು ಅಥವಾ ಹದಿನೈದು ಟ್ರೇಡ್ ಆಗಿರಬೇಕು, ಅಲ್ಲಿ ಎಲ್ಲ trade ninety nine percent success rate ಇರಬೇಕು, ಆಮೇಲೆ zero point zero zero one ಅಥವಾ ಝೀರೋ ಪಾಯಿಂಟ್ ಝೀರೋ ಒನ್ನು ಈ ಥರ ಬಿಟ್ಕಾಯಿನ್ ಹೋಲ್ಡ್ ಮಾಡಿರಬೇಕು. ಆಮೇಲೆ ನಿಮ್ಮ ನಿಮ್ಮ ಹಿಸ್ಟ್ರಿ ಆಫ್ ಟ್ರಾನ್ಸಾಕ್ಷನಲ್ಲಿ ಯಾವುದು ಬ್ಲ್ಯಾಕ್ ಮಾರ್ಕ್ಸ್ ಇರಬಾರ್ದು, ಈ ಥರ ಎಲ್ಲ ಏನೇನೋ ಕಂಡೀಷನ್ಸ್ ಇರುತ್ತೆ. ಆ ಥರ ಕಂಡೀಷನ್ಸ್ಗೆಲ್ಲ ನೀವು ಫುಲ್ಫಿಲ್ ಆದರೆ ನೀವು ಆರಾಮಾಗಿ ಇಲ್ಲಿ ಪೋಸ್ಟ್ ಮಾಡ್ಬೋದು ನಿಮ್ಮ ಆ್ಯಡ್ಸ್ನ. ಅಂದರೆ ಇವಾಗ ನಾನು ಬೈ ಆ್ಯಡ್ ತೋರಿಸ್ತೀನಿ, ಸೇಮ್ ಅದೇ ಥರನೇ ಸೆಲ್ ಆ್ಯಡ್ ಅಷ್ಟೇ. ಇವಾಗ ಬೈ ಬದಲು ಸೆಲ್ ಹಾಕೋತೀರಾ ಹಿಂಗೆ, ಬಟ್ ಬೈ ಆ್ಯಡ್ಸ್ನ ನಾನು ತೋರಿಸ್ತಾ ಇದ್ದೀನಿ, ಕ್ಲೀನಾಗಿ ನೋಡ್ಕೊಳ್ಳಿ. U S D T assets, I N R, fiat. So fixed type ಮತ್ತು ಇನ್ನೊಂದು ಫ್ಲೋಟಿಂಗ್ ಟೈಪ್ ಅಂತ ಎರಡು ಆಪ್ಷನ್ ಇದೆ. ನಾವು ಫಿಕ್ಸ್ಡೇ ತೊಗೋತೀವಿ. ಇವಾಗ ನಾನು ಇಲ್ಲಿ ಬೈ ಮಾಡ್ತಾ ಇರೋದ್ರಿಂದ ನಾರ್ಮಲ್ ಅಲ್ಲಿ ಏನಿದೆಯೋ ninety one point three zero ಅಂತ ಏನೋ ಇತ್ತಲ್ಲ, ನಾನು ಇಲ್ಲಿ ಏನು ಮಾಡ್ತೀನಿ, ನೈಂಟಿ ಒನ್ ಅಂತ ಹಾಕ್ತೀನಿ. ಸೊ ನೈಂಟಿ ಒನ್ ಅಂತ ಹಾಕಿದಾಗ so ninety one my price is ninety one. So next ಅಂತ ಕೊಡ್ತೀನಿ. ಸೊ ನೈಂಟಿ ಒನ್ ಅಂದರೆ ಇವಾಗ ನನಗೆ ಏನು ಮಾಡ್ತೀನಿ, ನಾನು ತೌಸಂಡ್ ಡಾಲರ್ಸ್ ಬೇಕು ಅಂತ ಇಲ್ಲಿ ಹಾಕ್ತೀನಿ. ತೌಸಂಡ್ U S D T ಬೇಕು. So ninety one into thousand ninety one thousand. ಇಲ್ಲೇನು ಮಾಡ್ತೀನಿ ನಾನು ನೈಂಟಿ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹಾಕ್ತೀನಿ. ಇಲ್ಲಿ ನಾನು ಹೇಳ್ದಂಗೆ ಮಿನಿಮಮ್ ಮ್ಯಾಕ್ಸಿಮಮ್ಗೆ ಯಾವಾಗಲೂ ವ್ಯತ್ಯಾಸಗಳಿರುತ್ತೆ. ಸೊ ಇಲ್ಲಿ ನೈಂಟಿ ಒನ್ ತೌಸಂಡ್ ಅಂತ ಹಾಕ್ತೀನಿ. ಸೊ ಏನಂದರೆ ಸಾವಿರ ಡಾಲರ್ಗೆ ನನಗೆ ತೊಂಬತ್ತೊಂದು ಸಾವಿರ ದುಡ್ಡಾಗುತ್ತೆ. ಸೊ ತೊಂಬತ್ತೊಂದು ಸಾವಿರಕ್ಕೆ ನನಗೆ ಸಾವಿರ ಡಾಲರ್ ಬರುತ್ತೆ. ಅದೇ ನನಗೆ ಸ್ವಲ್ಪ ಕಡಿಮೆ ಅಂದರೆ ನೈಂಟಿ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಮಗೆ nine ninety four point five one dollars U S D T dollars ಬರುತ್ತೆ. ಸೊ ಅದೇ ಥರ ಇಲ್ಲಿ ಪೇಮೆಂಟ್ ಮೆಥಡ್ನ ಚೂಸ್ ಮಾಡ್ಕೋತೀನಿ. ಐದುವರೆಗೂ ಆಪ್ಷನ್ ಇರುತ್ತೆ ನಮಗೆ, ಯಾವುದಾದ್ರೂ ಐದು ಈ ಥರ ಚೂಸ್ ಮಾಡೋದು. ಸೊ ಕನ್ಫರ್ಮ್ ಅಂತ ಕೊಡ್ತೀವಿ. ಕನ್ಫರ್ಮ್ ಕೊಟ್ಟಾಗ ತಿರ್ಗಾ ಹಿಂಗೆ ಎಲ್ಲ ನೋಡಿ ನೆಕ್ಸ್ಟ್ ಅಂತ ಕೇಳುತ್ತೆ ಅದು. ನೆಕ್ಸ್ಟ್ ಕೊಡಿ. ಇಲ್ಲಿ ಏನಾರ ಡಿಸ್ಪ್ಲೇ ಬೇಕು ಅಂದರೆ ಹಾಕ್ಕೊಳ್ಳಿ. ಕಾಲ್ ಮೀ ಆನ್ ಅಥವಾ ಯಾವುದೋ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಅದೇ ನಮ್ಮದು ಹಾಕ್ಬಿಟ್ಟು, so if not responded here ಅಂತ ಹಾಕಿ, if not responding here ಹಿಂಗೆ ಹಾಕ್ಬಿಟ್ರೆ ಸೊ ಅವರು ಕಾಲ್ ಮಾಡ್ಕೋತಾರೆ ನಿಮಗೆ. ಏನಾದರೂ ನೀವು ಅವರು ಆರ್ಡರ್ ಪ್ಲೇಸ್ ಮಾಡಿರ್ತಾರೆ, ನೀವೇನು ಅದರಲ್ಲಿ ಏನು ತೋರಿಸ್ತಾ ಇರಲ್ಲ, ಅಂದರೆ ಇಂಟ್ರೆಸ್ಟ್ ತೋರಿಸ್ತಿದ್ದೀರೋ ಇಲ್ವೋ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸೊ ನೀವು ಆ್ಯಡ್ನ ನೋಡಿದಿರೋ ಇಲ್ವೋ ಅಂತ ಗೊತ್ತಾಗಲ್ಲ. ಆ ಟೈಮಲ್ಲಿ ಅವರು ನಿಮಗೆ ಕಾಲ್ ಮಾಡಿ ವಿಷಯಗಳನ್ನ ಹೇಳ್ತಾರೆ. ಆಮೇಲೆ ಆಟೋ ರಿಪ್ಲೈ ಆಪ್ಷನಲ್ ಅಂತಿದೆ, ಅದು ಅಷ್ಟೇ. ನೀವೇನಾದರೂ ಇಲ್ಲಿ ಹಾಕೋಬೇಕು ಅಂದರೆ ಹಾಕೋಬೋದು, ಇಲ್ಲಾಂದ್ರೆ ಹಂಗೆ ಬಿಟ್ಬಿಡ್ಬೋದು. ಆಮೇಲೆ ಇಲ್ಲೂ ಏನು ಮಾಡ್ತೀರಾ, counter party conditions registered click ಮಾಡಿ, holding more than zero point zero one bitcoin click ಮಾಡಿ, ನಾನ್ ಮರ್ಚೆಂಟು ಕ್ಲಿಯರ್ ಮಾಡಿ. ಸೊ ಇವೆಲ್ಲಾನು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಏನು ಅಂದರೆ ಈಸಿಯಾಗೆ ಬೈ ಮಾಡ್ಕೊಬೋದು. ಇವಾಗ ಬರೀ ನೀವು ರಿಜಿಸ್ಟರ್ಡ್ ಯೂಸರ್ಸ್ ಅಂತಲೇ ಕ್ಲಿಕ್ ಮಾಡಿದ್ರೆ ಅವ್ರ ರೇಟ್ಗಳೆಲ್ಲ ಜಾಸ್ತಿ ಇರುತ್ತೆ, ನೀವು ಅವ್ರ ಹತ್ರನೇ ಹೋಗಿ ಬೈ ಮಾಡಬೇಕು. ಸೊ ಇಲ್ಲಿ ಮೂರು ಟಿಕ್ ಮಾಡೋದ್ರಿಂದ ಎಲ್ಲ ಪಾಸಿಬಿಲಿಟೀಸು ಅಂದರೆ ಕಡಿಮೆಯಿಂದ ಜಾಸ್ತಿ ಎಲ್ಲ ಆ್ಯಡ್ಸ್ಗಳು ನಿಮಗೆ ಶೋ ಆಗುತ್ತೆ. ಸೊ ಆದಮೇಲೆ ಪ್ರಿವ್ಯೂ ಅಂತ ಕೊಡಿ ಕೆಳಗಡೆ. ಸೊ ಪ್ರಿವ್ಯೂ ಕೊಟ್ಮೇಲೆ ಪೋಸ್ಟ್ ಅಂತ ನೀವು ಕೊಡ್ಬೋದು. ನಾನು ಹಂಗೆ ಹೇಳಿದ್ನಲ್ಲ, ಪೋಸ್ಟ್ ಕೊಡಬೇಕು ಅಂದರೆ ನಮಗೆ ಕೆಲವೊಂದು ಕಂಡೀಷನ್ಸ್ಗಳಿರುತ್ತೆ. ಅಂದರೆ ಮಂತ್ಲಿ ಇಷ್ಟು ಟ್ರೇಡ್ ಆಗಿರಬೇಕು, ಮಿನಿಮಮ್ ಹತ್ತು ಹದಿನೈದು ಟ್ರೇಡ್ ಆಗಿರಬೇಕು, ಎಲ್ಲ ಟ್ರೇಡು ಸಕ್ಸಸ್ ಆಗಿರಬೇಕು, ಆಮೇಲೆ ಯಾವುದೇ ರೀತಿಯಾದ ಫಂಡಿಂಗ್ಸಲ್ಲಿ ಏನೇ ರೀತಿಯಾದ ಬ್ಲ್ಯಾಕ್ ಮಾರ್ಕ್ ಇರಬಾರ್ದು, ಆಮೇಲೆ ನಿಮ್ಮದು ಸಕ್ಸಸ್ ರೇಟ್ ಬಂದ್ಬಿಟ್ಟು may more than ninety ninety five percent ಇರಬೇಕು. ಈ ಥರ ಎಲ್ಲ ಅದೊಂದು ರೂಲ್ಸ್ ಕಂಡೀಷನ್ಸ್ ಇರುತ್ತೆ. ಸೊ ಅದೆಲ್ಲ ಇದ್ದರೆ ನೀವು ಪೋಸ್ಟ್ ಅಂತ ಕೊಟ್ಟರೆ ತಗೊಳುತ್ತೆ ಆ್ಯಡು, ಇಲ್ಲಾಂದರೆ ಇಲ್ಲಿ ತೋರಿಸುತ್ತೆ you cannot post any ad ನಾವು. ಸೊ ಏನಕ್ಕೆ ಆ ಥರ ಹೇಳಿದ್ರೆ ಅದಕ್ಕೊಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಆ ರಿಕ್ವೈರ್ಮೆಂಟ್ಸ್ ಏನು ಅಂತ ನೀವು ಚೆಕ್ ರಿಕ್ವೈರ್ಮೆಂಟ್ ಹಿಂಗೆ ಕ್ಲೈಮ್ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ಆ ರಿಕ್ವೈರ್ಮೆಂಟ್ಸ್ ಬಗ್ಗೆ ಎಲ್ಲ ತಿಳಿಸ್ತಾರೆ. ನೋಡಿ ಇಲ್ಲಿ ಈ ಥರ ಏನೇನೋ ರಿಕ್ವೈರ್ಮೆಂಟ್ಸ್ಗಳಿರುತ್ತೆ. P to P merchants verified by N B N Binance Binance P to P team. ಆಮೇಲೆ ಯೂಸರ್ ನಾನ್ ಮರ್ಚೆಂಟ್ಸ್ಗೆ user should meet all the following elements requirements. Registration time ಬಂದ್ಬಿಟ್ಟು thirty days, complete identity verification and S M S authentication, number of completed P to P others ಬಂದ್ಬಿಟ್ಟು ಇಪ್ಪತ್ತಾಗಿರಬೇಕು, thirty day P to P order completion rate ಬಂದ್ಬಿಟ್ಟು ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇರಬೇಕು, number of unique trading counter parties ಬಂದು ಮೋರ್ ದ್ಯಾನ್ ಟೆನ್ ಇರಬೇಕು. ಇವೆಲ್ಲ ಇದ್ದರೆ ಮಾತ್ರ ನೀವು ಈ ಥರ ಆ್ಯಡ್ಗಳನ್ನ ಪೋಸ್ಟ್ ಮಾಡೋದಕ್ಕಾಗತ್ತೆ, ಇಲ್ಲಾಂದರೆ ಆ್ಯಡ್ ಮಾಡೋದು ಪೋಸ್ಟ್ ಮಾಡೋದಕ್ಕೆ ಆಗಲ್ಲ. ಸೊ ಎಲ್ರಿಗೂ ನಾನಿವಾಗ ಕೊಟ್ಟಿರೋ ಇನ್ಫಾರ್ಮೇಷನ್ನು ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ ಇದೇ ಥರ ಮುಂದೆನೂ ಹತ್ತು ಹಲವಾರು ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಎಲ್ರಿಗೂ ಧನ್ಯವಾದಗಳು. ಶುಭ ದಿನ.